ये indian navy ने मुझे आज़ाद कर दिया, सोमालियों को निकाल दिया है। अभी मैं आज़ाद हूँ। indian navy का शुक्रिया। इंडिया जिंदाबाद।
ಭಾರತದ ಒಳಗೆ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗುವಂತಹ ದೇಶದ್ರೋಹಿಗಳ ನಡುವೆ ಭಾರತ ಮಾಡ್ತಿರೋ ಕೆಲಸಕ್ಕೆ ಭಾರತೀಯರು ಹೆಮ್ಮೆ ಪಟ್ಕೊಳ್ಳುವಂತೆ ಇದೆ. ಈಗ ನಡೆದಿರುವಂತಹ ಈ ಘಟನೆಯನ್ನು ನೋಡಿದ್ರೆ ಇದು ಸಮುದ್ರದಲ್ಲಿ ಪಾಕಿಸ್ತಾನಿ ಮೀನುಗಾರರನ್ನ, ಪಾಕಿಸ್ತಾನಿ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದವರನ್ನ ಸೊಮಾಲಿಯಾದ ಪೈರೇಟ್ಸ್ಗಳಿಂದ, ಸೊಮಾಲಿಯಾದ ಕಡಲ್ಗಳರಿಂದ ಭಾರತದ ನೇವಿ, indian navy ಬಚಾವ್ ಮಾಡಿದೆ. ಅದಕ್ಕೆ ಪಾಕಿಸ್ತಾನದ ಈ ಸೇಲರ್ಸ್ ಏನಿದ್ದಾರೆ, ಇವರು ಪಾಕಿಸ್ತಾನದ ದೋಣಿಯಲ್ಲಿದ್ದಂಥವ್ರು, ಇವರು ಭಾರತಕ್ಕೆ ಜಿಂದಾಬಾದ್ ಕೂಗಿದ್ದಾರೆ. ಪಾಕಿಸ್ತಾನ ನಮಗೇನೂ ಸಹಾಯ ಮಾಡೋದಿಲ್ಲ, ನಮಗೆ ತೊಂದರೆ ಕೊಡುತ್ತೆ ಅನ್ನೋದು ಗೊತ್ತಿದ್ದು ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಕೂಗೋರ ನಡುವೆ ಭಾರತ ಎಂಥ ಕೆಲಸ ಮಾಡ್ತಿದೆ ನೋಡಿ. ಅದಕ್ಕೋಸ್ಕರ ಪಾಕಿಸ್ತಾನಿಯರೇ ಇಂಡಿಯಾ ಜಿಂದಾಬಾದ್, ಭಾರತ್ ಜಿಂದಾಬಾದ್ ಅಂತ ಕೂಗ್ತಾ ಇದ್ದಾರೆ. ಇದನ್ನು ನೋಡಿದ ಮೇಲಾದ್ರೂ ಇಲ್ಲಿಂದ ಪಾಕಿಸ್ತಾನ್ ಜಿಂದಾಬಾದ್ ಕೂಗೋರು ಇನ್ನಾದ್ರೂ ಅರ್ಥ ಮಾಡ್ಕೋತಾರ ಗೊತ್ತಿಲ್ಲ. ಆದ್ರೆ ಭಾರತದ ಹೆಮ್ಮೆಯಂತೂ ಜಗತ್ತಿನಾದ್ಯಂತ ಆ ಕೀರ್ತಿ ಪತಾಕೆ ಹಾರಾಡ್ತಾ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ಅದು ಉಕ್ರೇನ್ ರಷ್ಯಾ ಯುದ್ಧದ ನಡುವೆ ಆಗಲಿ ಅಥವಾ ಇಸ್ರೇಲ್ ಪ್ಯಾಲೆಸ್ತೈನ್ ನಡುವಿನ ಆ ಒಂದು ಯುದ್ಧದ ಸಂದರ್ಭದಲ್ಲಾಗಲಿ ಭಾರತದ ಪರವಾದ ಘೋಷಗಳು, ಭಾರತ ಅದಕ್ಕೆ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥದ್ದು, ಭಾರತ ರಾಜತಾಂತ್ರಿಕ ಮಟ್ಟದಲ್ಲಿ ವಿಶ್ವಮಟ್ಟದಲ್ಲಿ ನಾಯಕನಾಗಿ ಕಾಣಿಸ್ಕೊಳ್ತಾ ಇರುವಂಥದ್ದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಇದು ಸೇನಾ ಗಡಿಗಳಲ್ಲಾಗಲಿ ಇಲ್ಲ ಅಂತ ಹೇಳಿದರೆ ಸಮುದ್ರದ ಗಡಿ ಭಾಗದಲ್ಲಾಗಲಿ ಕೂಡ ಭಾರತದ ಶಕ್ತಿ ಹೆಚ್ಚಿದೆ ಅನ್ನೋದಕ್ಕೆ ಸಾಕ್ಷಿ. ಭಾರತದ ನೇವಿ, ಭಾರತದ ಆರ್ಮಿ, ಭಾರತದ ಏರ್ಫೋರ್ಸ್ ಯಾವತ್ತಿಗೂ ಕೂಡ ಶಕ್ತಿಶಾಲಿಯಾಗಿದೆ. ಯಾವುದೇ ಯುದ್ಧವನ್ನು ಎದುರಿಸೋಕ್ಕೂ ಕೂಡ ಸನ್ನದ್ಧ ಅಂತ ಪದೇ ಪದೇ ನಮ್ಮ ಭಾರತದ ಸೈನ್ಯದ ಮುಖ್ಯಸ್ಥರು ಹಾಗೇನೆ ನಮ್ಮ ಮಂತ್ರಿಗಳು ಕೂಡ ಹೇಳ್ತಾ ಇರ್ತಾರೆ, ರಕ್ಷಣಾ ಸಚಿವರು. ಇದನ್ನೆಲ್ಲ ನೋಡಿದಾಗ ಭಾರತ ಶಕ್ತಿಯನ್ನು ಎಷ್ಟು ವೃದ್ಧಿಸ್ಕೊಳ್ತಾ ಇದೆ ಅಂತ ಅನ್ಸುತ್ತೆ. ಇಂಡಿಯಾ ಜಿಂದಾಬಾದ್ ಅನ್ನೋದನ್ನ ಪಾಕಿಸ್ತಾನಿಯರು ಅದು ಕೂಡ ತಮ್ಮನ್ನು ಭಾರತ ರಕ್ಷಣೆ ಮಾಡಿದ್ದಕ್ಕೆ ಕೂಗ್ತಾರೆ ಅಂದ್ರೆ ಇದು ಸಂತಸ ಪಡುವ ವಿಚಾರ. ಇನ್ನಾದ್ರೂ ಕೂಡ ಈ ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಕೂಗುವವರು ಇದನ್ನ ನೋಡಿ ಆದ್ರೂ ಕೂಡ ಬದಲಾದ್ರೆ ಒಳ್ಳೆಯದು.